ನಿಧಿ, ನಾರ್ಮಲ್ ಆಗಿರೋ ನಿಧಿ.
ಇಲ್ಲ.
ನಾರ್ಮಲ್ ಆಗಿರು ಅಂತ ಹೇಳ್ದೆ.
ನಾನು ಇರಲ್ಲ ನಾರ್ಮಲ್ ಆಗಿ.
ಇನ್ನೆಂಗೆ? ಸ್ಮೈಲ್ ಕೊಡು ಒಂದು. ನಾರ್ಮಲ್ ಆಗಿ ನಿಧಿ, ಹಂಗಲ್ಲ, ಹಿಂಗೆ. ಏ, ಸ್ಮೈಲ್ ಕೊಡೋಣ ನಿಧಿ. ಏ, ನಾರ್ಮಲ್. ನಿಧಿ, ನಾರ್ಮಲ್ ಸ್ಮೈಲ್ ಕೊಡು. ಇದು ಯಾರು ನಗೋದು ಅಂತಾರ?
ಇಲ್ಲ.
ಮತ್ತೆ ನಾರ್ಮಲ್ ಆಗಿ. ನಿಧಿ, ಸ್ಮೈಲ್ ಕೊಡು ಮಗಳೇ. ನಿಂಗೆ ನಾರ್ಮಲಾಗಿ ನಗಕ್ಕೆ ಬರಲ್ವಾ? ಹಿಂಗ? ನಿಧಿ, ನಾರ್ಮಲ್ ಸ್ಮೈಲ್ ಕೊಡು ನಿಧಿ.
ಹಿಂಗ ಹಿಂಗ.
ಏಯ್, ಒಂದು ಸ್ಮೈಲ್ ಕೊಡು ಸರಿಯಾಗಿ. ನಿಧಿ, ಸರಿಯಾಗಿ. ಹಂಗೆ ಮಾಡಿ ಮಾಡಿ ಮುಸ್ಲಿ ಆಮೇಲೆ ಹಂಗೆ ಆತಿತ್ತು ನೋಡು. ಹಂಗೆ ಇರುತ್ತೆ, ಹಂಗೆ ಇರುತ್ತೆ. ಯಾವಾಗೂ ನಾರ್ಮಲ್ ಆಗಲ್ಲ. ಸೀರಿಯಸ್ ಆಗಲ್ಲ. ಕ್ಯೂಟಾಗಿ ಒಂದು ಸ್ಮೈಲ್ ಕೊಡು. ನಿದಾ ಮಂಗನ್ ಥರ. ನಿಧಿ, ಹ್ಯಾಪಿಯಾಗಿ ಒಂದು ಸ್ಮೈಲ್ ಕೊಡು, ಹ್ಯಾಪಿಯಾಗಿರ್ತಾರೆ. ಈಗ ಸರಿಯಾಗಿ ಸ್ಮೈಲ್ ಕೊಡಲ್ಲ ನೀನು.
ನಾನೇನೋ ವಾಂತಿ ಬರ್ತೈತೆ ಅನ್ಕೊಂಡೆ.
ನಿನ್ನ ಸ್ಮೈಲ್ ನೋಡಿ ನಂಗೆ ವಾಂತಿ ಬರ್ತೈತೆ. ನಿಧಿ, ಸ್ಮೈಲ್ ಪ್ಲೀಸ್. ಇವಾಗ ನಾರ್ಮಲ್ ಆಗಿ ಒಂದು ಮನುಷ್ಯ ಹೆಂಗೆ ನಗ್ತಾನೆ? ಹಿಂಗೆ ಮನುಷ್ಯರು ಹೆಂಗೆ ನಗ್ತಾರೆ? ಹಿಂಗ?
ನೀನು ಮನುಷ್ಯ ಅಲ್ಲ ಅನಿಸ್ತೈತೆ ನನಗೆ ಯಾಕೋ.
ಏನು ಅನ್ಕೋತೀಯ?
ಯಾವುದೋ ಇದು ಮಂಕಿ ಅನ್ಕೋತಾ ಇದ್ದೀನಿ. ಮಂಕಿ ಅವು ಹಿಂಗೆ ಸ್ಮೈಲ್ ಕೊಡೋದು. ನಿಧಿ, ಸ್ಮೈಲ್ ಪ್ಲೀಸ್. ಏ, ನಗು ಒಂದು. ನಿಧಿ, ಸ್ಮೈಲ್ ಪ್ಲೀಸ್. ಏ, ಓಕೆ ಸುಬ್ಬಿ.